ಮುಖಂಡರಿದ್ದಾರೆ, ಸ್ನೇಹಿತರು ಎಲ್ಲರೂ ಕೂಡ, ಎಲ್ಲ ಹಿರಿಯರು ಕೂಡ, ನಮ್ಮ ಕ್ಷೇತ್ರದ ಎಲ್ಲರೂ ಕೂಡ ಬಂದಿದ್ರು. ಎಲ್ಲರಿಗೂ ಕೂಡ ಗೌರವ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಭಾಳ ಸಂತೋಷ ಆಯಿತು. ಈ ಥರ ಮೊದಲು ಫಸ್ಟ್ ಟೈಮ್ ಅನ್ಸುತ್ತೆ, ಮುಂಚೆ ನಡೀತಾ ಇತ್ತು ಇಲ್ಲ ಫಸ್ಟ್ ತ್ರೀ ಫೋರ್ ಇಯರ್ಸ್ ಇಂದ ಮಾಡ್ತಾ ಇದು ಭಾಳ ದೊಡ್ಡ ಮಟ್ಟದಲ್ಲಿ ಭಾಳ ಅವಶ್ಯಕತೆ ಇರ್ತಕ್ಕಂಥದ್ದು. ನಾನು ಹೆಚ್ಚು ಭಾಷಣ ಮಾಡೋದಕ್ಕೆ ಹೋಗೋದಿಲ್ಲ. ಇಲ್ಲಿ ನೋಡಿದಾಗ ನಮಗನ್ಸುತ್ತೆ ಒಂದು ರೆಸ್ಪಾನ್ಸಿಬಿಲಿಟೀಸ್ ಕಾಣಿಸ್ತಾ ಇದೆ. ಆ ರೆಸ್ಪಾನ್ಸಿಬಿಲಿಟೀಸ್ನ ಈಗ ನೀವು ನನಗನ್ಸುತ್ತೆ ಎಲ್ಲೋ ನೋಡಿದಾಗ ನೀವು ಸ್ವಲ್ಪ ಈಗ ಒಂಥರ ಹಾಫ್ ಪೊಲೀಸ್ ಇದ್ದಂಗೆ ಈಗ ನೀವೆಲ್ಲರೂ ಕೂಡ. ನಾವು ಸಲ್ಯೂಟ್ ಹೊಡಿಬೇಕು ಇಲ್ಲಿ ಬಂದು ನಿಮ್ಗೆಲ್ಲರಿಗೂ ಕೂಡ. ಆದ್ರೆ ಗನ್ ಏನು ಕೊಟ್ಟಾರಲ್ಲ, ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ. ಯಾಕೆಂದ್ರೆ ಇವಾಗ ಗನ್ ಕೊಟ್ಟಿಲ್ಲ ನಿಮಗೆ, ಇವತ್ತು ನಮ್ಮ ಸಾರ್ವಜನಿಕರು ಜವಾಬ್ದಾರಿಯನ್ನು ನಿಮಗೆ ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯನ್ನು ಯಾವ ರೀತಿ ನೋಡ್ಕೊಳ್ತೀರಿ, ನಮ್ಮನ್ನೆಲ್ಲ ಯಾವ ರೀತಿ ಕಾಪಾಡ್ತೀರಿ ಅನ್ನೋದು ಆ ನಿಮ್ಮ ಕೈಯಲ್ಲಿದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಭಾಳ ಸಂತೋಷ ಆಗ್ತಿದೆಲ್ಲ. ಆಗ ನಾನು ಎನ್ ಸಿ ಸಿಯಲ್ಲಿದ್ದೆ, ತ್ರೀ not seven ಮತ್ತು ಲೈಟ್ ಮಿಷಿನ್ ಗನ್ನು ಅದನ್ನೆಲ್ಲ ಆ ಟೈಮಲ್ಲೆಲ್ಲ ಲೈಟ್ ಮಿಷಿನ್ ಗನ್ನೆಲ್ಲ ಈ ಥರ ಹಿಂಗೆ ಬಾಡಿ ಹಾಕಿ ಅಲ್ಲಿಗೆ ಹೋಗ್ತಿದ್ವಿ ನಾವು. ಮ್ಯಾಲೆ ಹೊಡೆಯೋಕ್ಕೆಲ್ಲ ಕೊಡಲಿಲ್ಲ ನಮಗೆ, ಯಾಕಂದ್ರೆ ನಮ್ಮನ್ನು ನೋಡಿದ್ರೆ ಸ್ವಲ್ಪ ಒಂದು ಉದಾಹರಣೆ ಹೇಳಬೇಕು. ಕಾವೇರಿ ಗಲಾಟೆ ಆಯ್ತಲ್ಲ, ಕಾವೇರಿ ಸಂದರ್ಭದಲ್ಲಿ ಅವಾಗೆಲ್ಲ ನಾವು ಚೀಫ್ ಮಿನಿಸ್ಟರ್ ಮಕ್ಕಳು, ಮುಖ್ಯಮಂತ್ರಿಗಳ ಮಕ್ಕಳು, ನಮಗೂ ಕೂಡ ಕಾರೊಳಗೆ ಕೂರಿಸಿದ್ರೆ ಅತ್ಲಾಗೆ ಇತ್ಲಾಗೆ ಎಲ್ಲ ಪಾಪ ಇವ್ರನ್ನೆಲ್ಲ ಕಾಪಾಡೋಕ್ಕೆ ನಮ್ಮನ್ನು ಯಾರೋ ಹೊಡೆದಿಟ್ಬಿಟ್ಟಾರು ಅಂತ ಅದು ಪ್ರೋಟೋಕಾಲ್ ಬಂದ್ಬಿಡ್ತದೆ. ಯಾಕಂದರೆ ಸ್ವಲ್ಪ ಬೇರೆ ಮಟ್ಟಕ್ಕೆ ಹೋಯ್ತು, ನಿಮಗೆಲ್ಲ ಅದು ಗೊತ್ತಿದೆ. ಆ ಸಂದರ್ಭದಲ್ಲಿ ನಮಗೆಲ್ಲ ಸುತ್ತಮುತ್ತ ಪೊಲೀಸರು ಅವರು ಇವರೆಲ್ಲ ಇರೋರು. ಕೊನೆಗೆ ನಮ್ಮ ತಂದೆಯವರು ತೀರ್ಮಾನ ಮಾಡಿದ್ರು, ಆಯಿತು ಇವರು ಶ್ರೀನಿವಾಸಲು ಅಂತೇಳಿ I G ಇಂಟೆಲಿಜೆನ್ಸಲ್ಲಿ, ಇಲ್ಲ ಸರ್ ಎಲ್ಲ ಮೇಜರ್ ಆಗಿದ್ದಾರೆ ಇವರೆಲ್ಲ, ಅವರಿಗೂ ಒಂದೊಂದು ಗನ್ ಕೊಟ್ಟು ಬಿಡೋಣ, ಯಾಕೆಂದ್ರೆ ಅವ್ರ ರಕ್ಷಣೆಗೆ ಇಟ್ಕೊಳ್ಳೋದು ಒಳ್ಳೇದು, ಯಾಕಂದರೆ ಬೇಕಾಗ್ತದೆ ಅಂತ ಹೇಳಿ. ನಮ್ಮ ತಂದೆಯವರು ಒಂದೇ ಸತಿಗೆ ಹೌದಾ ಹಾಗಾದ್ರೆ ಆಯ್ತು ಸರಿ, ನಾಳೆ ಬೆಳಗ್ಗೆ ಶಟ್ಲಿಗೆ ಹೋಗ್ತೀನಿ, ಅಷ್ಟರೊಳಗೆ ನಾನು ಶಟ್ಲಿಗೆ ಹೋಗಿ ಬರೋಷ್ಟಿಗೆನೆ ಎಲ್ಲ ಗನ್ನು ತಂದಿಟ್ಬಿಡ್ರಿ, ನಾನು ನಾನು ನೋಡಿ ಯಾವ್ದಾದ್ರು ಕೊಡಬೇಕು ಅಂತ ತೀರ್ಮಾನ ಆಯಿತು. ಸರಿ, ನಾವೇ ನೋಡಿ ಈ ಫಿಲಿಮ್ ಶೂಟಿಂಗಲ್ಲೆಲ್ಲ ವಿಚಿತ್ರವಾಗಿರ್ತಕ್ಕಂಥ ಗನ್ನು ನೋಡೋ ಒಂದಿಷ್ಟು ಅವು ಆ್ಯಕ್ಚುಲಿ ಹಾರಿಸ್ಬೇಕಾದ್ರೆ ಚಿನ್ಕುಳಿ ಪಟಾಕಿ ಹಾಕಿ ಟಪ್ ಅನ್ಸ್ಬಿಡ್ತಿದ್ವಿ. ಅದು ಅದು ಆ್ಯಕ್ಚುಲಿ ಏನೋ ನೋಡೋಕೆ ಹೆದರಕ್ಕೆ ಅದು ಎಂಥದ್ದೆಲ್ಲ ಟುಸ್ ಪಟಾಕಿ ಇದ್ದಂಗೆ ಇರೋದು. ಆದರೆ ಒರಿಜಿನಲ್ ಗನ್ನ ತಗೊಂಡು ನಾವೆಲ್ಲ ಟೇಬಲ್ ಮೇಲೆ ಇಟ್ವಿ. ಟೇಬಲ್ ಮೇಲೆ ಇಟ್ಟ ಮೇಲೆ ನಮ್ಮ ತಂದೆಯವ್ರು ಬಂದರು ಸರ್. ಬಂದರು, ಟೇಬಲ್ ಮೇಲೆ ನೋಡಿದ್ರು, ತುಂಬ ಚೆನ್ನಾಗಿದಾವೆ ಎಲ್ಲ ಒರಿಜಿನಲ್ಲ, ಎಲ್ಲ ಬುಲೆಟ್ ಗಿಲೆಟ್ ಎಲ್ಲ ತೋರಿಸಿದ್ರು. ಕೊನೆಗೆ ಆಮೇಲೆ ಹೇಳಿದರು, ಇಲ್ಲ ಯಾಕೋ ಇವ್ರ ಮೇಲೆ ನಂಬಿಕೆ ಇಲ್ಲ, ಈ ಹುಡುಗರ ಕೈಲಿ ಗನ್ ಕೊಡೋದು ಬೇಡ, ಯಾರಿಗಾರ ಇಲ್ಲಿ ಹೊಡೆದ್ಬಿಡ್ತಾರೆ ಅಂತ ಹೇಳಿ. ಅಂದರೆ ಅದನ್ನು ಯಾಕೆ ಅವ್ರು ಮುಖ್ಯಮಂತ್ರಿಗಳಾದರೂ ಕೂಡ ಒಂದು ಜವಾಬ್ದಾರಿಯನ್ನ, ಯಾಕೆಂದರೆ ನಮಗೆ ಟ್ರೈನಿಂಗ್ ಇರಲಿಲ್ಲ, ಏನೋ ತೊಂದರೆ ಆಗಿದೆ ಅಂತ ಹೇಳಿ ಕೊಟ್ಬಿಡೋದು ಇಂಪಾರ್ಟೆಂಟ್ ಅಲ್ಲ. ನಾವು ಮುಖ್ಯಮಂತ್ರಿಗಳ ಮಕ್ಕಳಿಗೆ ಗನ್ ಕೊಡೋದು ಮುಖ್ಯ ಅಲ್ಲ, ಅದನ್ನು ನೋಡ್ಕೊಳ್ತಕ್ಕಂಥದ್ದು ಯಾವ ಸಂದರ್ಭದಲ್ಲಿ ಯಾವಾಗ ಯಾಕೆ ಅದನ್ನು ಬಳಕೆ ಮಾಡಬೇಕಾಗುತ್ತೆ ಅಂತಂದು ಅವತ್ತು ಬಂಗಾರಪ್ಪಾಜಿಯವರು ಹೇಳಿರೋದು. ಇವತ್ತು ಕೂಡ ನನ್ನ ಹತ್ರ ಲೈಸೆನ್ಸ್ ಇದೆ, ಆದರೆ ಗನ್ನ ತಗೊಳಕ್ಕೆ ಹೋಗಲಿಲ್ಲ, ಯಾಕೆಂದರೆ ನನಗೆ ಅಷ್ಟು ಮಟ್ಟಿಗೆ ಅರ್ಹತೆ ಇದೆ ಅಂತ ಹೇಳಿ ಅದನ್ನ ಇಟ್ಕೊಂಡು ಓಡಾಡೋಂಥ ಪರಿಸ್ಥಿತಿನೂ ಬಂದಿಲ್ಲ ಸದ್ಯ. ಯಾಕಂದರೆ ಎಲ್ಲ.
ಸುರಕ್ಷಿತವಾಗಿ ನೀವೆಲ್ಲರೂ ಕಾಪಾಡ್ತೀರಿ ಅನ್ನೋದು ವಿಶ್ವಾಸ ಇದೆ. ಇನ್ಮೇಲಂತೂ ನೀವು ಇರೋದ್ರಿಂದ ನಾವೇನು ಯಾರಿಗೂ ಹೆದರಬೇಕಾಗಿಲ್ಲ. ಆದರೆ ಸಮಾಜದ ಒಂದು ಆ, ಪಾಲ್ದಾರ ಆಗಿದ್ರಿ, ಈಗ ರಕ್ಷಣೆ ಮಾಡ್ತಕ್ಕಂಥ ಪಾಲ್ದಾರ ಆಗಿದ್ರಿ. ಅದನ್ನು ಬಹಳ ಒಂದು ಆ, ಬಹಳ ಎಲ್ಲ ಮೋಸ್ಟ್ಲಿ ನಿಮಗೆಲ್ಲ ನೆಲಮೇಲೆಲ್ಲ ಉಳಿಸಿ ಪಳಿಸಿ ಎಲ್ಲ ಮಾಡಿರ್ಬೇಕಲ್ಲ, ಎಲ್ಲ ತೊಡೆಗಿಳೆ ಆಗಿತ್ತಾ? ಹಾಂ, ಎಲ್ಲರೂ ಎಲ್ಲರೂ ನೆಲಮೇಲೆಲ್ಲ ಉಳಿಸಿ ಪಳಿಸಿ ಎಲ್ಲ ಮಾಡಿದ್ದಾರೆ. ಎಲ್ಲ ಎಂಥದ್ದು ಪುಷಪ್ಸು ಅದನ್ನೆಲ್ಲ ಮಾಡಿಸಿ ರೆಡಿಯಾಗಿದೆ. ಜವಾಬ್ದಾರಿಯನ್ನು ಇವತ್ತು ನಿಮ್ಮ ಕೈಲಿ ಕೊಟ್ಟಿದ್ದಾರೆ. ನಾನು ನಮ್ಮ ಪೊಲೀಸ್ ಇಲಾಖೆಗೂ ಕೂಡ ಇದೊಂದು ಬಾಂಧವ್ಯ, it is more like a relation. ನಾವೇನು ಮಾಡ್ಬಿಡ್ತೀವಿ, ಪೊಲೀಸವರು ನಮಗೇನಾದ್ರು ತಪ್ಪು ಅವರೆಲ್ಲ ನಮ್ಗೆ ಬೈದ್ರು ಅಂದ್ರೆ ಅವ್ರು ಕೆಟ್ಟವ್ರು ಆಗ್ಬಿಡ್ತಾರೆ. ಆದರೆ ಇವತ್ತು ನೀವು ಬ್ರಿಡ್ಜ್ ಆಗಿದ್ದೀರಿ. ಸಮಾಜದಲ್ಲಿ ಅವರ ಕರ್ತವ್ಯವನ್ನು ನೀವು ಮಾಡೋದ್ರ ಜೊತೆಗೆ ಬೇರೆಯವ್ರಿಗೂ ಒಂದು ಉದಾಹರಣೆಯಾಗಿ ಯಾವ ರೀತಿ ನಾವು ಬಾಂಧವ್ಯನ ಇಟ್ಕೋಬೇಕು. ರಾಜಕಾರಣಿಗಳು ಅಂದ ತಕ್ಷಣ ಕೆಟ್ಟು ಬಿಡೋದು, ಅಂದ್ರೆ ಒಂಥರ ಹೇಳ್ಬಿಡೋದು, ಆ ಥರ ಆಗಬಾರ್ದು. ರಾಜಕಾರಣಿಗಳನ್ನು ಗೌರವಿಸ್ಬೇಕು, ಪೊಲೀಸವ್ರನ್ನ ಗೌರವಿಸ್ಬೇಕು, ಇಲಾಖೆಯನ್ನು ಗೌರವಿಸ್ಬೇಕು, ಸಮಾಜವನ್ನು ಗೌರವಿಸ್ಬೇಕು. ನಾವು ಮನುಷ್ಯತ್ವವನ್ನು ಗೌರವಿಸ್ತಕ್ಕಂಥ ಕೆಲಸ ಇದು, ಮನುಷ್ಯತ್ವದ ಕೆಲಸ ಅಂತ ಹೇಳ್ತೀನಿ ನಾನು. ಈಗೇನು ಇದು ಈ ಕಾರ್ಯಕ್ರಮವನ್ನು ಮಾಡಿದರೆ ಮನುಷ್ಯತ್ವದ ಕೆಲಸವನ್ನು ಇವತ್ತು ನಮ್ಮ ಪೊಲೀಸ್ ಇಲಾಖೆಯವರು ನೀವೆಲ್ಲರೂ ಕೂಡ ನೀವು ಮಾಡಿದ್ರಿ. ನಡೀಲಿ, ಚೆನ್ನಾಗಾಗಲಿ, ಒಳ್ಳೆ ರೀತಿಯಲ್ಲಿ ಸಮಾಜ ಸೇವೆಯನ್ನು ಮಾಡ್ತಕ್ಕಂಥದ್ದು ಜವಾಬ್ದಾರಿ ನೀವು ಏನು ತಗೊಂಡಿದ್ರಿ ಮತ್ತು ಇವತ್ತು ಈ ತರಬೇತಿಯನ್ನು ಏನು ತಗೊಂಡಿದ್ರಿ, ಮುಂದಿನ ದಿನಗಳಲ್ಲಿ ಅದನ್ನು ಒಳ್ಳೆ ರೀತಿಯಲ್ಲಿ ಮೇಲ್ ದರ್ಜೆಗೆ ಮತ್ತು ಬೇರೆಯವ್ರಿಗೂ ಕೂಡ ಉದಾಹರಣೆಯಾಗಿ ತಗೊಂಡು ಹೋಗ್ತಕ್ಕಂಥ ಕೆಲಸ ನಿಮ್ಮ ಕಡೆಯಿಂದ ಆಗಲಿ ಅಂತಕ್ಕಂಥದ್ದನ್ನು. ಮತ್ತು ನಾನು ಬೋಸರಾಜ್ ಅವರು ನಾವು ಮತ್ತೆ ಮುಂದೆ ಹೋಗಬೇಕು. ನನಗೆ ಎಸ್ ಪಿ ಅವರು ಮತ್ತು ನಮ್ಮ ಸ್ನೇಹಿತರೆಲ್ಲ ಮುಖಂಡರೆಲ್ಲ ಇದ್ದರು, ಸರ್ ನಮಗೂ ಗನ್ನು ತರಬೇತಿ ಎಲ್ಲ ಆಗಿದೆ, ನೀವು ಇಲ್ಲಿವರೆಗೂ ಬರ್ತಾ ಇದ್ರೆ ಬಂದು ಹೋಗಿ ಅಂತ. ನಾನು ಒಬ್ಬನೇ ಬರಲ್ಲ ಅಂದ್ಕೊಂಡಿದ್ದೆ. ಕೇಳಿದೆ ಬೋಸರಾಜ್ ಸರ್ ಅವರಿಗೆ, ಸರ್ ಬಂದು ಹೋಗ್ತೀರಾ ಒಂದು ಎರಡು ನಿಮಿಷ ಅಂತ. ಏ ಇಲ್ಲ ಬಾ ಹೋಗೋಣ, ಇದೊಂಥರ ನಮ್ಮ ಗುರುಗಳು ಬಂಗಾರಪ್ಪಾಜಿಯವ್ರ ಕ್ಷೇತ್ರ ಅಂದರೆ ಅದು ನನ್ನ ಕ್ಷೇತ್ರ ಇದ್ದಂಗೆ, ಅವ್ರನ್ನ ನೋಡ್ತಕ್ಕಂಥ ಖುಷಿ ನನಗೂ ಕೂಡ ಇದೆ ಅಂತಕ್ಕಂಥದ್ದನ್ನು. ಅದಕ್ಕೆ ಒಳ್ಳೆ ಕಾರ್ಯಕ್ರಮ ಮಾಡಿದ್ರಿ. ಎಲ್ಲರಿಗೂ ಕೂಡ ಯಾರ್ಯಾರು ಈ ಕಾರ್ಯಕ್ರಮದಲ್ಲಿ ತರಬೇತಿ ಕೊಟ್ಟವರು, ಯಾರ್ಯಾರು ಅವಾರ್ಡ್ ತೊಗೊಂಡಿದ್ರಿ, ಯಾರ್ಯಾರು ತರಬೇತಿ ತೊಗೊಂಡಿದ್ರಿ, ಎಲ್ಲರೂ ಕೂಡ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಸ್ನೇಹಿತರಿಗೂ ಕೂಡ ಶುಭವನ್ನು ಕೋರಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಇರ್ತಕ್ಕಂಥ ಈ ನಾಗರಿಕ ಬಂದೂಕು ತರಬೇತಿ ಶಿಬಿರದ ಅರ್ಧ ಪಥಸಂಚಲನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈಗಾಗಲೇ ತಮಗೆ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ಕರ್ನಾಟಕ ರಾಜ್ಯದ ಸಚಿವರು, ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪನವರೇ ಹಾಗೂ ಎಸ್ ಪಿ ಅವರೇ ಹಾಗೂ ಎ ಸಿ ಅವರೇ ಮತ್ತು ಪೊಲೀಸ್ ಎಲ್ಲ ಅಧಿಕಾರಿಗಳೇ, ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ತರಬೇತಿಯನ್ನು ಪಡೆದಿರ್ತಕ್ಕಂಥ ನನ್ನ ಸ್ನೇಹಿತರೆ, ಈಗಾಗಲೇ ಸ್ನೇಹಿತರು ಮಾತನಾಡಿದ್ದಾರೆ. ಜನಸಾಮಾನ್ಯರಲ್ಲಿ ಸಮಾಜಕ್ಕೆ ಅನೇಕ ತೊಂದರೆಗಳುಂಟು ಮಾಡುವಂಥ ಸಂದರ್ಭಗಳು ನಾವೀಗ ನೋಡ್ತಾ ಇದ್ದೀವಿ. ಅನೇಕ ಘಟನೆಗಳು ಸಹಿತ ಮಾಡ್ತಾ ಇದ್ದೀವಿ. ವ್ಯಾಪಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿರ್ಬೋದು, ಬೇರೆ ಬೇರೆ ಸಂದರ್ಭಗಳಲ್ಲಿರ್ಬೋದು, ಸಾಕಷ್ಟು ಅಹಿತರ ಘಟನೆಗಳು ನಡೀತಾ ಇದೆ. ಅದನ್ನು ಎದುರಿಸಬೇಕಾದ್ರೆ ನಮಗೆ ಆತ್ಮಸ್ಥೈರ್ಯ ಬೇಕು. ಆತ್ಮಸ್ಥೈರ್ಯ ಬೇಕಾದರೆ ಈ ರೀತಿಯಾದಂಥ ತರಬೇತಿಗಳನ್ನು ಮಾಡೋದ್ರ ಮುಖಾಂತರ ಮತ್ತು ತರಬೇತಿ ಆದ ನಂತರ ಬಂದೂಕು ಪಡೆದ ಮುಖಾಂತರ ಸಾಕಷ್ಟು ಸಮಾಜದಲ್ಲಿ ಅಹಿತ ಘಟನೆಗಳು ನಡೆದಂತೆ ತಾವು ಹಳ್ಳಿಗೆ ಸಾಕಷ್ಟು ಒಂದು ಅನುಕೂಲವಾದಂಥ ಒಂದು ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಒಂದು ಸಂದರ್ಭ. ಆ ದಿಶೆಯಲ್ಲಿ ಅದೇ ರೀತಿಯಾಗಿ ತರಬೇತಿ ಬಂದು ತಾವು ಆಯುಧಗಳು ಪಡೆದಂಥ ಅಷ್ಟೇ ಜಾಗೃತನ ಸಹಿತ ನಾವು ಇರಬೇಕಾಗ್ತದೆ. ಯಾವುದೇ ಎಮೋಷನಲ್ ಆಗಿ ಯಾವುದೇ ಯಾವುದೇ ಘಟನೆಗಳು ನಾವು ಅವಕ್ಕೆ ಅವಕಾಶ ಕೊಡಬಾರ್ದಾಗತ್ತೆ. ಯಾರು ಯಾರು ಆಯುಧ ಪಡೆದಿರ್ತಾರೆ, ಆಯುಧಗಳಿರ್ತಕ್ಕಂಥವ್ರಿಗೆ ಯಾವಾಗಲೂ ಎಮೋಷನಲೈಸೇಷನ್ಗೆ ಸಂದರ್ಭ ಬಂದಾಗ ಭಾಳ ಕೇರ್ಫುಲ್ ಆಗಿ ಇರಬೇಕಾಗ್ತದೆ. ಆ ದಿಶೆಯಲ್ಲಿ ತಾವೆಲ್ಲ ಹಿರಿಯರಿದ್ದೀರಿ. ತಮಗೀಗಾಗಲೇ ಸಾಕಷ್ಟು ಉತ್ತಮವಾದಂಥ ಅನುಭವ ತಗೊಂಡ ಸಂದರ್ಭ ಬಂದಿದೆ, ತರಬೇತಿ ಆಗಿದೆ. ಹಾಗಾಗಿ ಸಮಾಜದಲ್ಲಿ ಬರುವಂಥ ದಿನಗಳಲ್ಲಿ ತಮ್ಮಗಳ ಸಮಾಜಕ್ಕೆ ಅನುಕೂಲಕರವಾದಂಥ ಒಂದು ಪ್ರಯತ್ನ ಮಾಡುವ ಜೊತೆಯಲ್ಲಿ ಸಮಾಜದಲ್ಲಿ ಶಿಸ್ತು ಮತ್ತು ಪರಿಪಾಲನೆ ಮಾಡಲಿಕ್ಕೆ ತಮ್ಮ ಸಹಕಾರ ಸಹಕಾರ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಈ ತರಬೇತಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ತಮ್ಮೆಲ್ಲರಿಗೂ, ಈ ಕಾರ್ಯಕ್ರಮ ಉತ್ತಮ ರೀತಿಯಲ್ಲಿ ನಿರ್ವಹಿಸ್ತಕ್ಕಂಥ ಪೊಲೀಸ್ ಅಧಿಕಾರಿಗಳಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಬಳಸ್ಕೊಳ್ಬಹುದು ಅಥವಾ ಯಾರಿಗೂ ಚುಚ್ಚಲಿಕ್ಕೂ ಕೂಡ ಅದು ಉಪಯೋಗ ಆಗುತ್ತೆ. It should be used very very rarely. ನನ್ನ ಹತ್ರ ವೆಪನ್ ಇದೆ ಅಂತ ಹೇಳಿ ಇನ್ನೊಬ್ಬರ ಮೇಲೆ ನಾನು ಆ ದರ್ಪ ತೋರಿಸ್ಲಿಕ್ಕೆ ಆಗಲ್ಲ. With power comes responsibility, with more power comes more responsibility ಅಂತ ಯಾರಾದ್ರು ಕೇಳಿದ್ದೀರಾ? ಯಾವುದೋ ಮೂವಿದು ಡೈಲಾಗ್ ಇದು. ಇಂಗ್ಲೀಷ್ ಮೂವೀಸ್ ನೋಡಿದರೆ ಗೊತ್ತಿರುತ್ತೆ. ಸೊ ನೀವು ವೆಪನ್ ಏನಾದ್ರು ಪ್ರೊಕ್ಯೂರ್ ಮಾಡ್ಕೊಂಡಿದ್ದೀರಿ ಅಥವಾ ಪರ್ಚೇಸ್ ಮಾಡಿದ್ದೀರಿ ಅಂತಂದ್ರೆ ನಿಮ್ಮ ಜವಾಬ್ದಾರಿ ಹತ್ತು ಪಟ್ಟು ಹೆಚ್ಚುತ್ತೆ ಬೇರೆ ಸಾರ್ವಜನಿಕರಿಗಿನ್ನ. ಇದನ್ನ ನಿಮ್ಮ ಸ್ವಂತ ಜೀವದ ರಕ್ಷಣೆಗೋಸ್ಕರ ಅಥವಾ ನಿಮ್ಮ ಕುಟುಂಬಸ್ಥರ ಅಥವಾ ಸ್ನೇಹಿತರ ರಕ್ಷಣೆಗೋಸ್ಕರ ಅಥವಾ ನಿಮ್ಮ ಪ್ರಾಪರ್ಟಿಯ ರಕ್ಷಣೆಗೋಸ್ಕರ ಮಾತ್ರ ಇದನ್ನ ಬಳಕೆ ಮಾಡ್ಕೊಳ್ಬೇಕು. ಕೆಲವೊಂದು ಬಾರಿ ನಾವು ಇದನ್ನ ನೋಡಿದ್ದೀವಿ, ವೆಪನ್ ತಗೊಳ್ತಾರೆ, ಅದನ್ನ ಬೇರೆ ಬೇರೆ ರೀತಿಯಲ್ಲಿ ಉಪಯೋಗಿಸ್ತಾರೆ. ಕೆಲವೊಂದು ಭಾಗದಲ್ಲಿ ಕೇಸ್ ಕೂಡ ಆಗಿದ್ದಾವೆ, ಇಲ್ಲಿಗಲ್ ವೆಪನ್ಸ್ ಮತ್ತೆ ಈವನ್ ಲೈಸೆನ್ಸ್ ವೆಪನ್ಸ್ ಅಲ್ಲೂ ಕೂಡ ಯಾವುದೋ ಪ್ರಾಣಿನ ಕೊಲ್ಲಲಿಕ್ಕೆ ಬಳಸ್ಕೊಳ್ತಕ್ಕಂಥದ್ದು ಬಹಳ ವೆರಿ ರೇರ್ ಎಕ್ಸಾಂಪಲ್ಸ್. ಆ ರೀತಿ ಮಾಡಬಾರ್ದು. ಸೊ ಈ ವೆಪನ್ಸ್ನ ನೀವು ತಗೊಂಡಾಗ ನಿಮ್ಮ ಜವಾಬ್ದಾರಿ ಇನ್ನೂ ಹೆಚ್ಚಬೇಕಾಗುತ್ತೆ. ಹೆಚ್ಚಿ you should be the role models for the future generations. Good Samaritans or good citizens ಅಂತಂದು ನಮ್ಮಲ್ಲಿ ಹೇಳ್ತಾರೆ. ನಮ್ಮ ದೇಶದ ಒಳಿತಿಗಾಗಿ ಅಥವಾ ಏಳಿಗೆಗಾಗಿ ಯಾರು ಬೇಕಿರೋದು ಅಂತಂದ್ರೆ we need good and responsible citizens, ಹೌದಲ್ವಾ? ಒಳ್ಳೆಯ ನಾಗರಿಕರು ನಮಗೆ ಬೇಕು. ಒಳ್ಳೆಯ ನಾಗರಿಕರು ಆಗಬೇಕು ಅಂತಂದ್ರೆ ಫಸ್ಟ್ ಅವರಲ್ಲಿ ಡಿಸಿಪ್ಲಿನ್ ಇರಬೇಕು, ಹೌದಲ್ವಾ? ನಿಮ್ಗೆ ಈ ಹನ್ನೆರಡು ದಿನಗಳ ಕಾಲ ಏನ್ ರೊಟೀನು, ಏನ್ ಡಿಸಿಪ್ಲಿನ್ ನಮ್ಮ ಇಲಾಖೆ ನಿಮಗೆ ತಿಳಿಸ್ಕೊಟ್ಟಿದ್ದೀವಿ, ಇದನ್ನ ಟಿಲ್ your last breath, ನಿಮ್ಮ ಜೀವ ಇರೋವರೆಗೂ ಕೂಡ ಇದನ್ನ ನೀವು ಪ್ರಾಕ್ಟೀಸ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಬೆಳಗ್ಗೆ ನಿಮ್ಗೆ ಏನು ಒನ್ ಅವರ್ ಫಿಸಿಕಲ್ ಆಕ್ಟಿವಿಟಿನ ಹೇಳ್ಕೊಟ್ಟಿದ್ದಾರೆ, ಈ ಫಿಸಿಕಲ್ ಆಕ್ಟಿವಿಟಿ ಇದೇ ರೀತಿ ನೀವು ಕಂಟಿನ್ಯೂ ಮಾಡ್ತು ಅಂತಂದ್ರೆ ನಿಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೇದು, ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಎರಡಕ್ಕೂ ಕೂಡ ಇದು ಒಳ್ಳೆಯದಾಗುತ್ತೆ. ನಿಮ್ಮನ್ನ ನೋಡಿ ನಿಮ್ಮ ಸುತ್ತಮುತ್ತ ಯಾರಿರ್ತಾರೆ ಅವರು ಕೂಡ ಇನ್ಸ್ಪೈರ್ ಆಗ್ತಾರೆ. ಏ ನಮ್ಮ ಅಣ್ಣ ಮಾಡ್ತಾವನಪ್ಪ, ನಾನು ಮಾಡಬೇಕು, ನಮ್ಮ ಯಜಮಾನರು ಓಡೋಕೆ ಹೋಗ್ತಾರೆ ಅಥವಾ ಬೆಳಗ್ಗೆ ವಾಕ್ ಹೋಗ್ತಾರೆ, ನಾನು ಹೋಗ್ಬೇಕು ಅಂತ ನಿಮ್ಮ ಮನೆಯವರು ಕೂಡ ಇನ್ಸ್ಪೈರ್ ಆಗಬಹುದು, ನಿಮ್ಮ ಮಕ್ಕಳು ಕೂಡ ಇನ್ಸ್ಪೈರ್ ಆಗ್ತಾರೆ. So that you have a healthy work force. ಸರಿನಾ? ಇದಿಷ್ಟು ಮಾಡ್ತೀರಲ್ಲ ಎಲ್ಲರೂ? Good, very good. ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ, ಬಹಳ ಸಮಯ ಆಗಿದೆ ಈಗಾಗಲೇ. ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ ಮತ್ತೊಮ್ಮೆ. ಬಹಳ ಚೆನ್ನಾಗಿ ಸೊಗಸಾಗಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀರಿ ಮತ್ತು ಇವತ್ತೆಲ್ಲ ಸರ್ಟಿಫಿಕೇಟ್ಸ್ ಕೂಡ ಇಸ್ಕೊಂಡಿದ್ದೀರಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.